Hi friends, good morning, welcome back to Yakshith natural vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ಡೇ ಯಾವ ಥರ ಮೂವ್ ಆನ್ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಜಾಸ್ತಿ ಕೋಲ್ಡ್ ಕೆಮ್ಮಾಗ್ಬಿಟ್ಟಿದೆ. ಸೊ ಹಾಗಾಗಿ ಅವನಿಗೆ ಮೆಡಿಷನ್ ಹಾಕಿದ್ದೆ ನೈಟು, ಇನ್ನೂ ರೆಸ್ಟ್ ಮಲ್ಕೊಂಡಿದ್ದಾನೆ. ಇನ್ನು ಮೆಡಿಷನ್ ಹಾಕಿದ್ವಿ ಅಂದರೆ ಅವ್ನು ತುಂಬ ನಿದ್ದೆ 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 ಅನ್ನಿಸ್ತಾ ಇರುತ್ತೆ. ಹಾಗೆ ಜೀವನ ಕೂಡ ಫುಲ್ ಬೆಂಟ್ ಆಗಿಬಿಟ್ಟಿರುತ್ತೆ, ಟೊಳ್ಳಾಗ್ಬಿಟ್ಟಿರುತ್ತೆ, ಏನು ಎನರ್ಜಿನೇ ಇಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ಮಗನಿಗೆ ಮೊನ್ನೆಯಿಂದಲೇ ನಾನು ಸಿರಪ್ಪು ಅವೆಲ್ಲ ಹಾಕ್ತಾಯಿದ್ದೀನಿ. ಕೋಲ್ಡು ಕೆಮ್ಮು ಆಗಿಬಿಟ್ಟಿದೆ. ಇವಾಗಿನ ವೆದರು ಚೇಂಜ್ ಆಗ್ತಾ ಆಗ್ತಾ ಮಕ್ಕಳಿಗೆ ಕಾಮನ್ ಆಗಿಬಿಟ್ಟಿದೆ ವೆದರು ಸ್ವಲ್ಪ. ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ ಫ್ರೆಂಡ್ಸ್. ಹಾಸ್ಪಿಟ್ಲಿಗೆ ತುಂಬ ಜಾಸ್ತಿ ಮಕ್ಕಳೇ ಇದ್ದರು. ನಾವು ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆಗೆ ಹೋಗಿ ಟೋಕನ್ ಇಸ್ಕೊಂಡಿದ್ದು, ಬಂದಿದ್ದು ಮಧ್ಯಾಹ್ನ ಎರಡು ಗಂಟೆ ಮೇಲಾಯಿತು. ಸೊ ತುಂಬಾ ಮಕ್ಕಳಿಗೆ ಈ ಥರ ಕೋಲ್ಡು ಕೆಮ್ಮು, ಇವಾಗ ವೆದರೇ ಹಂಗೆ ಆಗ್ತಾಯಿದೆಯಾ, ಹಾಗಾಗಿ ಆ ಥರ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಇನ್ನು ನನ್ನ ಮಗಂತೂ ಚಾಕ್ಲೇಟ್ಸು ಚಾಕ್ಲೇಟ್ಸ್ ಅಂತ ಜಾಸ್ತಿ ಚಾಕ್ಲೇಟ್ಸ್ ತಿಂದು ಅವನು ಹೆಲ್ತನ್ನು ಹಾಳು ಮಾಡ್ಕೊಳ್ತಾ ಇದ್ದಾನೆ. ನಾವು ಬೇಡ ಅಂದರೂ ಕೇಳಲ್ಲ, ಇನ್ನು ಅವ್ರ ಅಪ್ಪಾಜಿ ಬೇಡ ಅಂದ್ರೂ ತಂದು ಕೊಡ್ತಾ ಇರ್ತಾರೆ. ಸೊ ಸಿರಪ್ ಎಲ್ಲ ಹಾಕ್ತಾಯಿದ್ದೀನಿ ಅವನಿಗೆ. ಬಾಯಿ ಫಸ್ಟ್ ಡೇ ಸ್ವಲ್ಪ ಲೈಟಾಗಿ ಜ್ವರ ಬಂದಂಗೆ ಇತ್ತು, ಅದಾದಮೇಲೆ ಕೆಮ್ಮು ಶೀತ ಈ ಥರ ಆಯಿತು. ಸಿರಪ್ ಹಾಕಿದ್ದೀನಿ, ಇವಾಗ ಪರವಾಗಿಲ್ಲ, ಬಟ್ ಕೋಲ್ಡ್ ಇದೆ, ಕೆಮ್ಮು ಕೂಡ ಇದೆ ಫ್ರೆಂಡ್ಸ್. ನೆಬುಲೈಸರ್ ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೆನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದಲ್ಲ, ಅಲ್ಲಿಂದಲೇ ನೆಬುಲೈಸರ್ಗೆ ಮೆಡಿಷನ್ ಕೂಡ ಟ್ಯೂಬ್ಗಳು ಬರುತ್ತಲ್ಲ, ಅವನ್ನು ಕೂಡ ಇಸ್ಕೊಂಡ್ಬಂದು ನೆನ್ನೆ ನೈಟ್ ಹಾಕಿದ್ದೀನಿ. ಇನ್ನೊಂದು ಟೂ ಡೇಸ್ ಹಾಕಿದ್ರೆ ಕಮ್ಮಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ಈಗ ನಾನು ಕುಕಿಂಗ್ ಕಿಚನಿಗೆ ಬಂದಿದ್ದೀನಿ, ಕುಕ್ಕಿಂಗ್ ಮಾಡೋಣ ಅಂತ ಕಿಚನಿಗೂ ಕೂಡ ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನಾನು ಮಂಗಳವಾರನೇ ಬಾಗಿನ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಬಾಗಿಲ ಪೂಜೆ ಮಾಡಿರೋವಂಥದ್ದು ಏನೆಲ್ಲ ಇದಾವಲ್ಲ ಐಟಮ್ಸ್ ಎಲ್ಲನೂ ಕೂಡ ತೆಗೆದಿಡಬೇಕು, ತೋರಿಸ್ತೀನಿ ನಿಮಗೆ. ಹಾಗೆ ಫ್ರೆಂಡ್ಸ್ ನೋಡಿ, ಅಡುಗೆ ಮನೆ ಹೇಗಾಗಿದೆ ಅಂತೇಳಿ ಸ್ವಲ್ಪ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಮಲಗಿದ್ದಾನೆ ಮಲಗಿದ್ದಾನೆ ಚೆನ್ನಾಗಿ ರೆಸ್ಟ್ ಮಾಡಿ. ಆ ಕೆಮ್ಮಿಂದ ಅವನಿಗೆ ಸ್ವಲ್ಪ ನಿದ್ದೆ, ತುಂಬ ನಿದ್ದೆ ಅಂದರೆ ಮಲಗಿದಾಗ ಸ್ವಲ್ಪ ಲೈಟಾಗಿ ಕೆಮ್ಮು ಅವೆಲ್ಲ ಇರುತ್ತೆ, ಗೊರಗೊರ ಶಬ್ದ ಅವೆಲ್ಲ. ಸೊ ಹಾಗಾಗಿ ಹಾಗೆ ಫ್ರೆಂಡ್ಸ್, ನೀವು ನೋಡೋದಾದರೆ ನೋಡಿ, ಬಾಗಿಲ ಪೂಜೆ ಕೂಡ ಇವತ್ತು ನಾನು ಮುಗಿಸ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಬಾಗಿಲ ಪೂಜೆ ನಾನು ಮಂಗಳವಾರ ಮಾಡಬಾರ್ದಂತ ಏನಾದರೂ ನನಗೆ ಮಂಗಳವಾರ ಮಾಡಬಾರ್ದಂತ ಸ್ವಲ್ಪ ಮಾಡಬಾರ್ದೇನೋ ಅನ್ನೋ ಥರ ಇತ್ತು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಜಸ್ಟು ಅಪ್ಪಾಜಿ ಅಮಾವಾಸ್ಯೆ ಮುಂಚೆನೇ, ಅಂದರೆ ಸೋಮವಾರ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ ಅಂದರೆ ನಾವು ಅಪ್ಪ ನನಗೆ ಬಾಗಿನ ಕೊಟ್ಟಿದ್ದು ಭಾನುವಾರ. ಭಾನುವಾರ ಬಂದು ಅಪ್ಪಾಜಿ ಬಾಗಿನ ಕೊಟ್ಟು ಹೋದರು. ಸೊ ಹಾಗಾಗಿ ಇನ್ನು ಹೂವು ಹಣ್ಣು ಎಲ್ಲ ಒಣಗೋಗ್ಬಿಡುತ್ತೆ ಇನ್ನು ಬುಧವಾರ ಇವತ್ತು ಮಾಡೋಷ್ಟರಲ್ಲಿ ಅಂತೇಳಿ ನಾನು ಮಂಗಳವಾರನೇ ಪೂಜೆನ ಮುಗಿಸ್ಕೊಂಡೆ. ಪೂಜೆ ಮಾಡಿದ್ರೆ ಏನಾಗುತ್ತೆ ಫ್ರೆಂಡ್ಸ್, ಅಮಾವಾಸ್ಯೆ ದಿನ ಎಲ್ಲ ಪೂಜೆ ಎಲ್ಲ ನಡೀತಾನೆ ಇರುತ್ತೆ ದೇವ್ರುಗಳಿಗೆಲ್ಲ. ನಾನು ಅಪ್ಪಾಜಿಗೂ ಕಾಲ್ ಮಾಡಿ ಕೇಳಿದೆ, ಅಮ್ಮಂಗೂ ಕೇಳಿದೆ, ಅವ್ರು ಏನೂ ತೊಂದರೆ ಇಲ್ಲ, ನೀನು ಮಾಡೋದು ನೀನು ಕ್ಯಾಶುವಲಾಗಿ ಯಾವ ಥರ ಪೂಜೆ ಮಾಡ್ತೀಯೋ ಹಾಗೆ ಅವನ್ನೆಲ್ಲ ಇಟ್ಟು ಪೂಜೆ ಮಾಡಮ್ಮ ಅಂತಂದರೆ. ಸೊ ಹಾಗಾಗಿ ನಾನು ನಿನ್ನೆ ಪೂಜೆನ ಮುಗಿಸ್ಕೊಂಡೆ. ಇವಾಗ ಅವನ್ನೆಲ್ಲ ಎತ್ತಿಡ್ಬೇಕು ಫ್ರೆಂಡ್ಸ್. ನಾನು ಮಂಗಳವಾರ ಅದೆಲ್ಲ ತೆಗಿಯಲಿಕ್ಕೆ ತೆಗಿಲಿಕ್ಕೆ ಹೋಗಲಿಲ್ಲ, ಜಸ್ಟ್ ಕದಲಿಸಿದಷ್ಟೇ. ಪೂಜೆ ಮಾಡಿದ್ನಲ್ವ ಬಾಗಿಲ ಪೂಜೆ, ಸೊ ಕದಲಿಸಿಟ್ಟಿದ್ದೆ. ಇವತ್ತು ತೆಗಿತೀನಿ, ಇವತ್ತು ಎಲ್ಲ ಎತ್ತಿಟ್ಕೊಳ್ತೀನಿ. ಅಷ್ಟರಲ್ಲಿ ನಾನು ಇವಾಗ ಕಿಚನ್ನ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಏನು ಒಂದು ಯಾವುದಾದ್ರೂ ಒಂದು ರೈಸ್ ಬಾತ್ ರೆಸಿಪಿನ ಮಾಡೋಣ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಾಗೆ ಫ್ರೆಂಡ್ಸ್, ಇನ್ನು ಕಿಚನು ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಬಾಗಿನ ಪೂಜೆನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೆಲ್ಲಿ ಹತ್ರ ಗಂಗೆ ಪೂಜೆ ಮಾಡ್ತಾ ಮಾಡ್ತಾರೆ, ಮತ್ತು ಹೊಸ್ಲು ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ನಾನು ಈ ರೀತಿ ಮಾಡಿದ್ದೀನಿ ಫ್ರೆಂಡ್ಸ್. ಅದು ನಾನು ಯಾವ ರೀತಿ ಮಾಡಿದೆ ಅಂತೇಳಿ ಸಹ ನಿಮ್ಮೊಂದಿಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನನ್ನ ಮಗನಿಗೆ ಕೆಮ್ಮು ಆಗಿಬಿಟ್ಟಿದೆಯಲ್ಲ, ಕೋಲ್ಡು ಕೆಮ್ಮು, ಅದಕ್ಕೆ ಅವನಿಗೆ ಬಿಸಿನೀರು ಕೊಡ್ತೀನಿ. ಈ ಕಫ ಏನಾದರೂ ಆಗಿದ್ದರೆ ಬಿಸಿನೀರು ಕೊಡೋದ್ರಿಂದ ಸ್ವಲ್ಪ ಕಫ ಕರಗ್ದಂಗೆ ಆಗುತ್ತೆ. ಸೊ ಹಾಗಾಗಿ ನನಗೆ ಫ್ರೆಂಡ್ಸ್, ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ, ಹಳೆ ಮೆಡಿಷನ್ ಇತ್ತು, ಅದನ್ನೇ ಮೆಡಿಕಲಲ್ಲಿ ತೋರಿಸಿ ತೊಗೊಂಬಂದಿದ್ವಿ. ನನಗೆ ಸಂಡೇನೇ ಹುಷಾರಿಲ್ದಂಗೆ ಆಗಿತ್ತು, ಇನ್ನು ಯಾವ ಹಾಸ್ಪಿಟ್ಲು ಇರಲ್ವಲ್ಲ. ಸೊ ಹಾಗಾಗಿ ಮೆಡಿಷನ್ ತೋರಿಸ್ಬಿಟ್ಟು ಆ ಮೆಡಿಷನ್ ಕೆಮ್ಮು ಕೆಮ್ಮು ಜ್ವರದ್ದು ಶೀತದ್ದು ಸಿರಪ್ ತೊಗೊಂಬಂದಿದ್ವಿ ತೊಗೊಂಬಂದಿದ್ವಿ ಫ್ರೆಂಡ್ಸ್. ಅದು ಕಮ್ಮಿನೇ ಆಗಲಿಲ್ಲ, ಜಾಸ್ತಿ ಆಗಿಬಿಡ್ತು. ಸೊ ಹಾಗಾಗಿ ನಿನ್ನೆ ಹಾಸ್ಪಿಟ್ಲಿಗೆ ತೋರಿಸಿ ನೆಬುಲೈಸರ್ ತೊಗೊಂಬಂದೆ. ಹಾಕ್ಬೇಕು, ನಿಮಗೆ ಕೇಳಿಸ್ತಾ ಇದೆ ಅನ್ನೋದಕ್ಕೆ ಕೆಮ್ತಾ ಇದ್ದಾನೆ. ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ನಮಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಪಾಪ ಮಕ್ಕಳನ್ನ ಸಾಕೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದಲ್ವ ಫ್ರೆಂಡ್ಸ್. ಯಾರಿಗೆಲ್ಲ ಮಕ್ಕಳು ಎಲ್ಲರೂ ತುಂಬಾ ನೋಡಿ ಏನೋ ಸ್ವಲ್ಪ ದೊಡ್ಡವರಾಗಿ ಸುಧಾರಿಸ್ಕೊಂಡ್ಬಿಟ್ಟು ಇದ್ದಾರೆ ಅಂದರೆ ಏನೋ ಒಂದ್ಸಲ ತುಂಬ ಚಿಕ್ಕ ಮಕ್ಳಿಗೆ ಆ ಥರ ಆಗ್ಬಿಟ್ರೆ ಭಯ ಅನಿಸುತ್ತೆ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಅವನಿಗೆ ಸ್ವಲ್ಪ ಆಯಿಲ್ ಫುಡ್ಡು ಕಮ್ಮಿ ಮಾಡೋಣ ಅಂತ ಇದ್ದೀನಿ. ಕಮ್ಮಿ ಮಾಡಿ ಜಾಸ್ತಿ ಕೆಮ್ಮು ಕಫ ಆ ಥರ ಇರೋ ಮಕ್ಕಳಿಗೆ ಜಾಸ್ತಿ ಆಯಿಲ್ ಫುಡ್ ಕೊಡೋಕೆ ಹೋಗಬಾರ್ದು. ಇಷ್ಟೇ ಫ್ರೆಂಡ್ಸ್, ಇವತ್ತು ತುಂಬ ಕಮ್ಮಿ ಪಾತ್ರೆ ಬಿದ್ದಿದ್ದಾವೆ ಅಂತಲೇ ಹೇಳ್ಬೋದು, ತುಂಬಾ ಕಮ್ಮಿ ಬಿದ್ದಿದ್ದಾವೆ. ಸೊ ಇದನ್ನು ಸ್ವಲ್ಪ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಪಾತ್ರೆ ಎಲ್ಲ ನೀಟಾಗಿ ತೊಳೆದಿದ್ದಾಯಿತು. ಇವಾಗ ಎಲ್ಲ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿಕೊಂಡು ನಾನು ರೆಸಿಪಿಗೆ ಪ್ರಿಪೇರ್ ಮಾಡಿ ಮತ್ತು ನೀವು ಅದನ್ನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಬಾಯ್. ನಾನು ಎಲ್ಲ ಹೆಚ್ಚಿ ತೊಗೊಂಡಿದ್ದೀನಿ. ಇದು ಅದಕ್ಕೆ ಏನು, ನಾನಿವತ್ತು ರೆಸಿಪಿ ಬಂದುಬಿಟ್ಟು ಕಡಲೆಕಾಳು ಮತ್ತು ಜಾಸ್ತಿ ಕ್ವಾಂಟಿಟಿಲಿ ಜೀರಾನ ಯೂಸ್ ಮಾಡಿ ಜೀರಾ ರೈಸ್ ಥರ, ಅಂದರೆ ಇವಾಗ ಕಡಲೆಕಾಳೆಲ್ಲ ಹಾಕಿ ಕಿಚಡಿ ಮಾಡ್ತಾರಲ್ಲ, ಸೊ ಆ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನಾನು ಎಲ್ಲಿ ಬರೀ ಟೇಸ್ಟ್ ಮಾಡಿ ನಾನು ಕಲ್ತ್ಕೊಂಡಿರೋದು ಈ ರೆಸಿಪಿನಲ್ಲಿ ಅಂದರೆ ನನ್ನ ಹಾಸ್ಟೆಲ್ಲು, ನನ್ನ ಸ್ಟಡಿಗೆ ಅಂತೇಳಿ ನಾನು ಹಾಸ್ಟೆಲಲ್ಲಿದ್ದಾಗ ಆ ರೆಸಿಪಿನ ಮಾಡಿಕೊಡ್ತಾಯಿದ್ರು. ಹಾಸ್ಟೆಲ್ ಊಟ ಮಾರ್ನಿಂಗ್ ಬ್ರೇಕ್ಫಾಸ್ಟು ತುಂಬಾ ಚೆನ್ನಾಗಿರ್ತಾಯಿತ್ತು ಫ್ರೆಂಡ್ಸ್. ಬಿಸಿ ಬಿಸಿ ತಿಂತಾಯಿದ್ವಲ್ಲ, ತುಂಬಾ ಸೂಪರಾಗಿರ್ತಿತ್ತು. ಹಾಗಾಗಿ ಅದನ್ನು ಒಂದ್ಸಲ ನಾನು ಮನೆಗೆ ಬಂದು ಟ್ರೈ ಮಾಡಿದ್ದೆ, ಹಾಸ್ಟೆಲ್ ಮಾಡಿದ್ದಂಥದ್ದನ್ನು ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಬಿಟ್ಟರೆ ಮತ್ತೆ ನಾನು ಇವತ್ತು ಮಾಡ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ ರೆಸಿಪಿನ. ನೋಡೋಣ ಹೇಗಾಗುತ್ತೆ ಅಂತೇಳಿ. ಮೊದಲಿಗೆ ನಾನು ಫ್ಲೇಮ್ನ ಆನ್ ಮಾಡಿ ಕುಕ್ಕರ್ನ ತಗೊಳ್ತಾ ಇದ್ದೀನಿ. ಈಗ ಕುಕ್ಕರ್ನ ಇಟ್ಟು ಇದು ಇದರಲ್ಲಿ ನೀರೆಲ್ಲ ಇರುತ್ತಲ್ಲ ಹೋಗಬೇಕು. ನೀರೆಲ್ಲ ಹೋದ್ಮೇಲೆ ನಾನು ಇದಕ್ಕೆ ಅಡುಗೆ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅಡುಗೆ ಎಣ್ಣೆನ ಹಾಕೋಬೇಕು. ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ನಾನು ಇದಕ್ಕೆ ಕರಿಬೇವು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಕರಿಬೇವನ್ನ ಸೇರಿಸ್ಕೊಂಡ ನಂತರದಲ್ಲಿ ನಾನು ಇದಕ್ಕೆ ಜೀರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸೇರಿಸ್ಕೋಬೇಕು. ಒಂದು ಸ್ಪೂನ್, ಎರಡು ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಈರುಳ್ಳಿ ಮತ್ತು ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಗೆ ಫ್ರೆಂಡ್ಸ್, ಬೇಗ ಫ್ರೈ ಆಗ್ಬೇಕಂದ್ರೆ ನಾನು ಯಾವಾಗಲೂ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕ್ವಾಂಟಿಟಿಲಿ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಈಗ ಫ್ರೆಂಡ್ಸ್, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನೇ ಪ್ರಿಪೇರ್ ಮಾಡ್ಕೊಂಡಿರೋದು, ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ನುಣ್ಣಗೆ ಪೇಸ್ಟ್ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಹಾಗೆ ಸ್ವಲ್ಪ ಜಜ್ಜಿ ಹಾಕಿ. ಫ್ರೆಂಡ್ಸ್, ಈಗ ನೋಡಿ ಇದು ಫ್ರೈ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಕಡಲೆ ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಸೇರಿಸ್ಕೊಂಡ್ರೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿ ಇಲ್ಲ ಅಂದ್ರೆ ಸ್ವಲ್ಪ ಕ್ವಾಂಟಿಟಿಲಾದ್ರೂ ಸೇರಿಸ್ಕೊಳ್ಳಿ. ಬಟ್ ಇದು ಕಡಲೆಕಾಳು ಜೀರಿಗೆ ಕಿಚಡಿ ಆಗಿರೋದ್ರಿಂದ ಜಾಸ್ತಿನೇ ಸೇರಿಸ್ಕೋಬೇಕು. ಈಗ ನಾನು ರೈಸ್ನ ತೊಳೆದು ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಟೂ ತ್ರೀ ಟೈಮ್ಸ್ ತೊಳ್ಕೊಂಬಿಡೋಣ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಈ ಸ್ಟೇಜಲ್ಲಿನೂ ಸಹ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೋದು. ಯಾಕೆಂದರೆ ಮುಂಚೆ ಸ್ವಲ್ಪ ಕ್ವಾಂಟಿಟಿ ಗೊತ್ತಾಗಿರಲ್ಲ ಕೆಲವರಿಗೆ, ಅಳತೆ ಮಾಡಿ ಹಾಕೊಂಡ್ರೆ ಬೆಸ್ಟ್. ಫ್ರೆಂಡ್ಸ್, ಈಗ ರೈಸ್ ಹಾಕಿದ್ದೀನಿ. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ತೀನಿ. ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು, ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ. ಫ್ರೆಂಡ್ಸ್, ಎಷ್ಟೋ ಸಲ ಉಪ್ಪು ಜಾಸ್ತಿ ಆಗಿಬಿಟ್ಟಿದೆ ನನ್ನ ರೈಸ್ಗೆ, ಸೊ ಹಾಗಾಗಿ ಈ ಸಲ ಉಪ್ಪನ್ನ ನೋಡಿ ಹಾಕೊಂಡ್ಬಿಡ್ತೀನಿ. ಸಾಕು. ಕಮ್ಮಿ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ತಿನ್ಬೋದು. ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕೆ ಆಗಲ್ಲ. ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ನೀರನ್ನು ಹಾಕಿ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಎರಡು ವಿಸಲ್ ಕೂಗಿಸ್ಕೊಳ್ತೀನಿ. ನನ್ನ ಕುಕ್ಕರ್ ಕೆಪಾಸಿಟಿ ಎರಡು ವಿಸಲ್. ಹಾಗೆ ಫ್ರೆಂಡ್ಸ್, ಇನ್ನು ಇದು ಎರಡು ವಿಸಲ್ ಆಯಿತು ಅಂದರೆ ತಿಂಡಿ ಕೂಡ ರೆಡಿ ಆಗುತ್ತೆ. ಇದಕ್ಕೆ ಸೈಡ್ ಡಿಶ್ ಅಂತೇಳಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮಗನಿಗೆ ಕೆಮ್ಮಿರೋದ್ರಿಂದ ಬಜ್ಜಿ ಎಲ್ಲ ಬೇಡ ಅನ್ನಿಸ್ತು. ಯಾಕೆಂದರೆ ಏನಾದರೂ ಮಾಡಿದ್ರೆ ಅವನು ಕೂಡ ತಿಂದ್ಬಿಡ್ತಾನೆ. ಮೊದಲೇ ಕೆಮ್ಮು ಜಾಸ್ತಿ ಇರೋದ್ರಿಂದ, ಶೀತ ಕೆಮ್ಮು. ಸೊ ಹಾಗಾಗಿ ನಾನು ಬಜ್ಜಿನ ಸ್ಕಿಪ್ ಮಾಡ್ತಾ ಇದ್ದೀನಿ, ಮತ್ತು ಏನೂ ಮಾಡ್ತಾಯಿಲ್ಲ. ಸಾಕು, ಬರೀ ತಿಂಡಿ ಒಂದು ಮಾಡಿಕೊಂಡು ಇವತ್ತಿನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನೆಕ್ಸ್ಟ್ ಫ್ರೆಂಡ್ಸ್, ನಾನು ಆಗಲೇ ಹೇಳದ್ನಲ್ಲ, ಗಂಗೆ ಪೂಜೆ ಮಾಡ್ಕೊಂಡಿದ್ದೆ, ಬಾಗಣದ ಪೂಜೆ ಅಂತ. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಡ್ಬೇಕು. ಅಷ್ಟರಲ್ಲಿ ನಾನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು, ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಜೋಡಿಸ್ಕೊಂಡು ಎಲ್ಲನೂ ನೀಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಮನೆಯೆಲ್ಲ ಕ್ಲೀನಿಂಗ್ ಇದೆ, ಕ್ಲೀನಿಂಗ್ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಸೊ ಕಂಟಿನ್ಯೂ ಮಾಡೋಣ ವ್ಲಾಗ್ನ.
ಹಾಗೆ ಫ್ರೆಂಡ್ಸ್, ಇನ್ನು ಈಗ ರೈಸ್ ಕೂಡ ಆಗ್ತಾಯಿತ್ತು. ಅಂದರೆ ನಾನು ಮಾಡಿದಂಥ ಕಡಲೆಕಾಳಿನ ಕಿಚಡಿ ಕೂಡ ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿ ನಾನು ಇಲ್ಲಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ನಾನು ಗೌರಿ ಪೂಜೆ, ಬಾಗಿನದ ಪೂಜೆ ಮಾಡಿದ್ನಲ್ಲ, ಸೊ ಅವೆಲ್ಲ ಎತ್ತಿಟ್ಕೊಂಬಿಡೋಣ ಅಂತೇಳಿ. ನಾನು ಮಂಗಳವಾರ ಪೂಜೆ ಮಾಡಿದ್ರಿಂದ ನಾನು ಏನೂ ಮಂಗಳವಾರ ಜಸ್ಟ್ ಕದಲಿಸಿಟ್ಟಿದ್ದೆ ಅಷ್ಟೇ ಗಂಗೆನ, ಅದು ಬಿಟ್ಟರೆ ಏನೂ ಮಾಡಿ ಮಾಡಿರಲಿಲ್ಲ. ಹಾಗಾಗಿ ಬಿಟ್ಟಿದ್ದೆ. ಮಂಗಳವಾರ ಆಗಿರೋದ್ರಿಂದ ದೇವಿ ತಾಳಿ ಎಲ್ಲ ಹಾಕಿರ್ತೀವಿ ನಾವು, ಅರಿಶಿಣದ ತಾಳಿ ಎಲ್ಲ. ಸೊ ಅದೆಲ್ಲ ತೆಗೆಯೋದು ಒಳ್ಳೆಯದಲ್ಲ ಅಂತೇಳಿ ನಾನು ಇವತ್ತು ಬುಧವಾರ ನೋಡಿ ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ತಿನ್ನುವಂಥ ವಸ್ತುಗಳು ಜೊತೆಗೆ ನಮಗೆ ಬಾಗಿಣದಲ್ಲಿ ಬಾಚಣಿಗೆ ಕೊಟ್ಟಿರ್ತಾರೆ, ಮತ್ತು ಇದು ಎಂಥ ಮಿರರ್ ಥರ ಸಣ್ಣದಿರುತ್ತೆ, ಮತ್ತು ಕುಂಕುಮದ ಬಟ್ಲುಗಳು, ಖಾಲಿ ಕುಂಕುಮದ ಬಟ್ಲಿಗೆ ನಾವು ಕುಂಕುಮ, ಅರಿಶಿನ ಕುಂಕುಮ ತುಂಬಿಸಿಟ್ಟಿರ್ತೀವಿ. ಅವೆಲ್ಲ ನಮಗೇನೆ ಆಗುತ್ತೆ, ಅದನ್ನೇನು ಬಿಸಾಕ ಬಿಸಾಕಬಾರ್ದು. ಅದು ನಮಗೆ ಬಾಗಿಣ ಕೊಟ್ಟಿರೋದ್ರಿಂದ ದೇವಿಗಿಟ್ಟು ನಾವು ಗಂಗ್ ಪೂಜೆ ಮಾಡಿರೋದ್ರಿಂದ ನಾವು ಅದನ್ನು ಬಿಸಾಕ್ಲಿಕ್ಕೆ ಹೋಗಬಾರ್ದು, ಎಲ್ಲನೂ ತೆಗೆದಿಟ್ಕೋಬೇಕು. ಹಾಗೆ ಫ್ರೆಂಡ್ಸ್, ನಾವು ಈ ರೀತಿ ಬಾಗಿಣದ ಪೂಜೆನ ನಾವು ಮುಗಿಸ್ಕೊಳ್ತೀವಿ. ತುಂಬಾ ಸಿಂಪಲ್ಲಾಗಿ. ತವ್ರ ಮನೆಯಿಂದ ಏನೆಲ್ಲ ಬಾಗಿನ ಬಂದಿರುತ್ತಲ್ಲ, ಅರಿಶಿನ ಕುಂಕುಮ ಹೂವಿಂದ ಹಿಡಿದು ಹಣ್ಣು ಹಂಪಲು ಮಡ್ಲಕ್ಕಿಯಿಂದ ಹಿಡಿದು ಪ್ರತಿಯೊಂದು ಕೂಡ ತಾಯಿ ಮನೆಯಿಂದ ಬಂದಿರುತ್ತೆ. ಅದನ್ನೆಲ್ಲನೂ ಇಟ್ಟು ನಾವು ಈ ಥರ ಪೂಜೆನ ಮುಗಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಏನು.
ಅಲ್ಲಿ ಗಣಪತಿನೂ ಕೂಡ ಇದೆ. ನಾವು ಏನೇ ಒಂದು ಪ್ರತಿಯೊಂದು ಏನೇ ಒಂದು ಪೂಜೆ ಮಾಡಬೇಕಂದ್ರೂ ಮೊದಲು ನಾವು ಗಣಪತಿಗೆ ಪೂಜೆನ ಸಲ್ಲಿಸಬೇಕು. ಈ ಥರ ಯಾವುದೇ ಒಂದು ಪೂಜೆ ಮಾಡ್ತೀವಿ ಅಂದರೆ ಫಸ್ಟು ಗಣಪತಿಗೆ ನಾವು ಪೂಜೆನ ಸಲ್ಲಿಸಿ ನಂತರದಲ್ಲಿ ಪೂಜೆನ ಮಾಡಬೇಕಾಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾನಿಲ್ಲಿ ಗಣಪತಿನ ನಾನು ಅರಿಶಿಣದಲ್ಲಿ ಮಾಡಿ ಗರಿಕೆ ಇತ್ತು, ಮನೆ ಹತ್ರನೇ ಗರಿಕೆ ಸಿಗುತ್ತಲ್ಲ, ಅದನ್ನು ಇಟ್ಟು ಗಣಪತಿಗೆ ಫಸ್ಟು ನಾನು ವಿಘ್ನ ವಿನಾಶಕನಿಗೆ ಫಸ್ಟ್ ಪೂಜೆನ ಸಲ್ಲಿಸಿ, ವಿಘ್ನ ವಿನಾಯಕನಿಗೆ ಫಸ್ಟ್ ಪೂಜೆನ ಸಲ್ಲಿಸಿ ನಂತರದಲ್ಲಿ ನಾನು ಬಾಗಿಣದ ಪೂಜೆನ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನಮ್ಮ ಮಡ್ಲಕ್ಕಿ ಎಲ್ಲ ಇರುತ್ತಲ್ಲ, ಮಡ್ಲಕ್ಕಿನೆಲ್ಲ ನೋಡಿ ಇದನ್ನು ಸಹ ಎತ್ತಿಟ್ಕೊಳ್ತಾ ಇದ್ದೀನಿ. ಮಡ್ಲಕ್ಕಿನೂ ಕೂಡ ಅಷ್ಟೇ, ಗಂಗೆನ ನಾವು ಬಾಗಿನದ ಪೂಜೆ ಮಾಡುವಾಗ ಗಂಗೆನ ನಾವು ಕೂರಿಸುವಾಗ ಅದ್ರ ಮೇಲೆ ಏನದು ನಮ್ಮ ಮನೆಯಿಂದ ತವರು ಮನೆಯಿಂದ ಬಂದಂಥ ಮಡ್ಲಕ್ಕಿನ ಹಾಕಿ ಕೂರಿಸ್ಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಎಷ್ಟೋ ಜನ ಮೂರು ಮೂರು ವಿಧದಲ್ಲಿ ಬಾಗಿನ ಪೂಜೆನ ಮಾಡ್ತಾರೆ. ಒಬ್ಬೊಬ್ಬರು ಬಾಗಿಲ ಮೇಲೆ ಇಟ್ಟು ಬಾಗಿನವನ್ನು ಪೂಜೆನ ಮಾಡ್ತಾರೆ. ಹಾಗೆ ಒಬ್ಬೊಬ್ಬರು ಗಂಗೆ ಅಂದರೆ ನೆಲ್ಲಿಲಿ ನೀರು ಬರ್ತಾ ಇರುತ್ತೆ ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಾಂದರೆ ಒಬ್ಬೊಬ್ಬರು ಚಾನಲ್ಗಳಲ್ಲಿ ಪೂಜೆನ ಮಾಡ್ತಾರೆ. ತವ್ರ ಮನೆಗೆ ಒಳ್ಳೆಯದಾಗಲಿ ಅಂತೇಳಿ, ತವ್ರ ಮನೆಗೆ ಒಳ್ಳೆಯದಾಗಲಿ, ಹಾಗೆ ಗಂಡ ಮಕ್ಕಳಿಗೆ ನನ್ನ ಸಂಸಾರಕ್ಕೆ ಒಳ್ಳೆಯದಾಗಲಿ, ಹಾಗೆ ತವ್ರ ಮನೆಗೆ ಅವರಿಗೂ ಸಹ ನೆಮ್ಮದಿಯನ್ನು ಕೊಟ್ಟು ಮುಂದೆ ಇನ್ನೂ ಯಥೇಚ್ಛವಾಗಿ ನಮಗೆ ಕೊಡುವಂತಾಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಡ್ತೀವಿ. ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತೇಳಿ ಪೂಜೆ ಮಾಡುವಾಗ ಬೇಡ್ಕೊಳ್ತೀವಿ. ಹಾಗೆ ಫ್ರೆಂಡ್ಸ್, ಇನ್ನು ಇದರಲ್ಲಿ ಇರುವಂಥ ನೀರಿದೆಯಲ್ಲ, ನಾವು ಪೂಜೆ ಮಾಡಿರ್ತೀವಲ್ಲ ಗಂಗೆ ಪೂಜೆ, ಆ ನೀರನ್ನ ಮನೆಗೆಲ್ಲ ಚಿಮುಕಿಸ್ಕೋಬೇಕು. ಕೊಟ್ಟಂಥ ಎಲ್ಲ ವಸ್ತುಗಳನ್ನು ನಾವು ತೆಗ್ದಿಟ್ಕೋಬೇಕಾಗುತ್ತೆ, ನಮಗೆ ಅಂತ ಕೊಟ್ಟಿರೋದು. ಸೊ ಹಾಗಾಗಿ ಯಾವುದನ್ನೂ ಬಿಸಾಡ್ಲಿಕ್ಕೆ ಹೋಗಬಾರ್ದು. ನಾವು ಜಸ್ಟ್ ಯಾವುದನ್ನು ಹಾಕ್ತಾಯಿದ್ದೀವಿ ಅಂದರೆ, ನಾವು ಪೂಜೆ ಮಾಡಿದಂಥ ಗಂಗೆ ನೀರು ಮನೆಯೆಲ್ಲ ಚಿಮುಚಿ ಅದನ್ನು ನಾವು ಯಾವುದಾದ್ರೂ ಒಂದು ಗಿಡದ ಹತ್ರ ಹಾಕಬೇಕು. ಜೊತೆಗೆ ಇಲ್ಲಿ ಗಣಪತಿನೆಲ್ಲ ನಾವು ಪ್ರತಿಷ್ಠಾಪನೆ ಮಾಡಿದ್ವಲ್ಲ, ಫಸ್ಟು ಆತನಿಗೆ ಫಸ್ಟು ಪೂಜೆ ಸಲ್ಲಿಸ್ಬೇಕಂತೇಳಿ ಅದು, ಮತ್ತು ಗಣಪತಿಗೆ ಇಟ್ಟಂಥ ನೈವೇದ್ಯಗಳು, ಹಾಗೆ ಎಲ್ಲನೂ ಉಳಿದು ಏನೆಲ್ಲ ನಮಗೆ ಬೇಕೋ ಎಲ್ಲನೂ ಇಟ್ಕೋಬೇಕು. ಇದಿಷ್ಟು ಮಾತ್ರ ಒಂದು ಗಿಡದ ಹತ್ರ ಹಾಕಿ ಬರಬೇಕು. ಹಾಗೆ ಫ್ರೆಂಡ್ಸ್, ಇನ್ನು ದೇವ್ರ ಮುಂದೆ ವೀಳ್ಯದೆಲೆಗಳನ್ನ ಇಟ್ಟು, ಎರಡು ಮೂರು ವೀಳ್ಯದೆಲೆಗಳನ್ನ ಇಟ್ಟು ಅದರಲ್ಲಿ ಅಡಕೆ ಹಾಗೆ ನಮಗೆ ಏನೇನೆಲ್ಲ ತವ್ರ ಮನೆಯಿಂದ ಹಣ್ಣು ಬಂದಿದೆಯಲ್ಲ ಎಲ್ಲನೂ ಒಂದೊಂದು ಪೀಸ್ ಮಾಡಿ ಆ ವೀಳ್ಯದೆಲೆಗಡೆ ಇಡಬೇಕು. ಬಾಳೆಹಣ್ಣು ಇಡಬೇಕು, ಈ ಥರ ಇಡಬೇಕು. ಹಾಗೆ ಫ್ರೆಂಡ್ಸ್, ತವ್ರ ಮನೆಯಿಂದ ಏನೆಲ್ಲ ಬಾಗಿನ ಬಂದಿರುತ್ತಲ್ಲ ಎಲ್ಲವನ್ನೂ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಆರತಿಯೊಂದಿಗೆ ಗಂಟೆ ನಾದದೊಂದಿಗೆ ಪೂಜೆನ ಮುಗಿಸಿ, ಹಾಗೆ ನನ್ನ ಪೂಜೆಯೂ ಸಹ ಮುಗೀತು. ಹಾಗೆ ಫ್ರೆಂಡ್ಸ್, ಮನೆಯೆಲ್ಲ ಕೂಡ ಕ್ಲೀನ್ ಮಾಡಿದೆ. ಇನ್ನು ನನ್ನ ಮಗನೇ ಎಬ್ಬಿಸಿ ಅವನಿಗೆ ನೆಬಲೈಸರ್ ಹಾಕಬೇಕು, ಜೊತೆಗೆ ಶೀತ ಕೆಮ್ಮಿನ ಸಿರಪ್ ಕೂಡ ಹಾಕಬೇಕು. ಹಾಗಾಗಿ ಬಂದೆ. ಜೊತೆಗೆ ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ ಕೂಡ ಆಗಿತ್ತು, ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಳು ಜೀರಾ ಕಿಚಡಿ ಒಂದು ಸಲ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ತಿಂಡಿನ ತಿನ್ನಿಸಿ ನನ್ನ ಬ್ರೇಕ್ಫಾಸ್ಟ್ನ ಸಹ ನಾನು ಮುಗಿಸ್ಕೊಂಡೆ. ಫೈನಲಿ ಫ್ರೆಂಡ್ಸ್, ಇದು ಇವತ್ತಿನ ನನ್ನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಬಾಯ್, ಟೇಕ್ ಕೇರ್.